Bantwal ತಾಲೂಕಿನ ಸುಜೀರು ಶಾಲೆಯಲ್ಲಿ ಸೇವಾ ನಿವೃತ್ತಿಗೊಂಡಿರುವ ಹಿಲ್ಡಾ ಪಿರೇರರವರ ಬೀಳ್ಕೊಡುಗೆ ಸಮಾರಂಭ ಶಾಲೆಯ ಸಭಾಂಗಣದಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಉಮ್ಮರ್ ಫಾರೂಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸನ್ಮಾನವನ್ನು ಸ್ವೀಕರಿಸಿದ ಶಿಕ್ಷಕಿ ಹಿಲ್ಡಾ ಪಿರೇರರವರು ಶಿಕ್ಷಣ ಇಲಾಖೆಯಲ್ಲಿ 37 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿದ ಅನುಭವವನ್ನು ಸ್ಮರಿಸಿಕೊಂಡರು.
ರವರ ಮೇಡಮ್ ರವರ ತಂಡದಲ್ಲಿ ಇದ್ದಂತ ಎಲ್ಲ ಟೀಚರ್ಸ್ಗಳು, ಅದು JP sir ಆಗ್ಬೋದು, ಮೊಹಮ್ಮದ್ ಸರ್ ಆಗ್ಬೋದು, ಎಲ್ಲರೂ ಅವರು ಏನ್ ಮಾಡ್ತಾ ಇದ್ರು ಅಂತ ಎಲ್ಲರೂ ಹೇಳಿದ್ರು. ಹೊಂದಾಣಿಕೆಯಲ್ಲಿ ಇದ್ದುಕೊಂಡು ಈ ಶಾಲೆಯನ್ನು ಯಾವುದೇ ರೀತಿಯಲ್ಲಿ, ಅದು ಮಕ್ಕಳಿಗೆ ಆಗಲಿ, ವಿದ್ಯಾರ್ಥಿಗಳಿಗೆ ಆಗಲಿ, ಅಥವಾ ಅವರ ಸಹ ಶಿಕ್ಷಕರಿಗಾಗಿ ಯಾವುದೇ ತೊಂದರೆ ಬಾರದ ರೀತಿಯಲ್ಲಿ ಉತ್ತಮ ಕೆಲಸ ಮಾಡಿ, ನಾವು ಯಾವತ್ತೂ ಕೂಡ ಬೇರೆ ಕಡೆ ಹೇಳಲಿಕ್ಕಿದೆ. ಯಾಕಂತ ಹೇಳಿದ್ರೆ ಹೊಂದಾಣಿಕೆಯಲ್ಲಿರುವಂಥದ್ದು ನಮ್ಮ ಪ್ರೌಢಶಾಲೆ ಸುಜೀರ್ ಶಾಲೆಯಲ್ಲಿ ನೋಡಬೇಕಾಗ್ತದೆ ಅಂತ ಹೇಳಿ ಅಂತ ಇದರಿಂದ ಇವತ್ತು ಮಾಡಿದ್ದಾರೆ. ಮತ್ತು ಶ್ರೀಮತಿ ಇಲ್ಡಾ ಪ್ರೇರಾ ಮೇಡಮ್ ಹತ್ರ ಇವತ್ತು ನಿವೃತ್ತಿ ಹೊಂದಿದೆ. ಅದು ಸಹಜ, ಸರ್ಕಾರಿ ಉದ್ಯೋಗದಲ್ಲಿದ್ದಾಗ ಸಹಜ ಇದು. ಆದರೆ ನಾನು ಎಲ್ಲ ಶಿಕ್ಷಕಿಯರು ಮತ್ತು ಇಲ್ಡಾ ಮೇಡಮ್ ರವರ ಹತ್ರ ಹೇಳುವಂಥದ್ದು, ಬಯಸುವಂಥದ್ದು, ಈಗ ಇಲ್ಡಾ ಮೇಡಮ್ ರವರು ಹೇಳಿದ್ರು, ನಾನು ಎಲ್ಲಿದ್ರು ಕೂಡ, ಯಾವ ಅಂಗಡಿಯಲ್ಲಿ ಇದ್ರು ಕೂಡ ಯಾರಾದರೂ ಕರೀತಾರೆ, ಯಾರಾದ್ರೂ ಸ್ಟೂಡೆಂಟ್ ಕರೀತಾರೆ, ಗೊತ್ತೇ ಇರುವುದಿಲ್ಲ ಅಂತ ಹೇಳುವಂಥದ್ದು. ಈಗ ಇವರು ಕಲಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ನಿದರ್ಶನ ಇಲ್ಲಿ ನಮ್ಮ ಶಾಲಾ ಸಮಿತಿಯ ನಾಜ್ಮೀನ್ರವರೇ ಇದ್ದಾರೆ. ಆದ್ರೆ ಇದು ಏನಂತ ಹೇಳಿದ್ರೆ, ಇಡೀ ಸರ್ಕಾರಿ ಉದ್ಯೋಗದಲ್ಲಿ ನನ್ನ ಒಂದು ಅಭಿಪ್ರಾಯದಲ್ಲಿ ಸರ್ಕಾರಿ ಉದ್ಯೋಗ ಈ ಬೋಧನೆ ಮಾಡ್ತಕ್ಕಂಥದ್ದು ಆ ಹುದ್ದೆ ಇದೆಯಲ್ಲ, ನೀವು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ಶಿಕ್ಷಣದ ಆ ಇಲಾಖೆ ಇದೆಯಲ್ಲ, ಅದು ಯಾವತ್ತೂ ಕೂಡ ಯಾರೂ ಕೂಡ ಮರೆಯದೇ ಇರತಕ್ಕಂಥ ಒಂದು ಆ ಇಲಾಖೆ. ಯಾಕಂತ ಹೇಳಿದ್ರೆ ಇವತ್ತು ಬೇರೆ ಬೇರೆ ಇಲಾಖೆಗಳೇ ನಾವು ನೋಡ್ತೇವೆ, ಕಂದಾಯ ಇಲಾಖೆನ, ಇನ್ನೊಂದು ಜಿಲ್ಲಾ ಪಂಚಾಯತ್ ಇಲಾಖೆನ, ಪೊಲೀಸ್ ಇಲಾಖೆನ, ಅವರ ಅವಧಿ 60 ವರ್ಷ ಅವರ ಏನು ನಿವೃತ್ತಿ ಹೊಂದಿದ ತಕ್ಷಣ ಕೆಲವರು ಕಾಯ್ತಾ ಇರ್ತಾರೆ, ವಾಹ್, ಅವ್ನು ರಿಟೈರ್ಡ್ ಆದ ಮಾರ ಒಳ್ಳೇದಾಯ್ತು ಅಂತ. ಆದ್ರೆ ಯಾವತ್ತೂ ಕೂಡ ನೀವು 20, ಇವತ್ತು 38, 39 ವರ್ಷ, 40 ವರ್ಷ, ಸಾಧಾರಣ 38, 39 ವರ್ಷ ನೀವು ಆ ಒಂದು ವೃತ್ತಿಯಲ್ಲಿದ್ದಾಗ ನೀವು ಸಾವಿರಾರು ವಿದ್ಯಾರ್ಥಿಗಳನ್ನು ನೀವು ಶಿಕ್ಷಣ ಕೊಟ್ಟಿರ್ತೀರ. ಅವರು ನಿಮಗೆ ಪರಿಚಯ ಇರೋದಿಲ್ಲ, ಅದು ಎಲ್ಲಾದರೂ ಪರಿಚಯ ಇಟ್ಟು ಹುಡುಕಿಕೊಂಡು ಬರ್ತಕ್ಕಂತಹ ಒಂದು ವೃತ್ತಿ ಅಂತ ಹೇಳಿದ್ರೆ ಅದು ಶಿಕ್ಷಣ ವೃತ್ತಿ, ಅದು ಟೀಚರ್ಸ್ ವೃತ್ತಿ ಅಂತ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಪುಣ್ಯವಂತರು ಇವತ್ತು. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇಂತಹ ಒಂದು ಗೌರವಿಸುವಂತಹ ವೃತ್ತಿ ನನ್ನ ಇವತ್ತು ಸಾಧಾರಣ 36, 38 ಇಲಾಖೆಗಳಿದೆ. ಅಂತ ಒಂದು ಇಲಾಖೆಯನ್ನು ನೀವು ಗುರುತಿಸಿಕೊಂಡು ಇವತ್ತು ಕೆಲವರು ಏನಾಗುತ್ತಾರೆ, ಇವತ್ತು ನಿವೃತ್ತಿ ಹೊಂದ ತಕ್ಷಣ ಕೂಗಿಕೊಂಡು ಹೋಗುವಂತಹ ಒಂದು ಇಲಾಖೆ ಇದ್ರೆ ಅದು ಶಿಕ್ಷಣ ಇಲಾಖೆ, ಅದು ಟೀಚರ್ಸ್ ಅಂತ ಹೇಳಿಕ್ಕೆ ನಾನು ಬಯಸ್ತೇನೆ. ಇಲ್ಲ ಅಂತ ಹೇಳಿದ್ರೆ ನಿವೃತ್ತಿ ಆದ್ರೆ ಅವನು ಹೋದ, ಅವರ ಅಥವಾ ಒಂದು ಅವ್ರು ಹೋದ್ರೆ ಆಯ್ತು, ಮನೆಯಲ್ಲಿದ್ದಾರೆ. ಆದ್ರೆ ಯಾಕೆ ಅವರು ಹೋಗುವಾಗ ಕೂಗಿಕೊಂಡು ಹೋಗ್ತಾರೆ? ಯಾಕಂತ ಹೇಳಿದ್ರೆ ನಿಮ್ಮೆಲ್ಲರ ಪ್ರೀತಿಯನ್ನು ಬಿಟ್ಟು ಹೋಗಬೇಕಲ್ಲ ಅನ್ನುವಂತಹ ಒಂದು ಆ ಒಂದು ಇದರಿಂದ ಇದು ಎಲ್ಲರಿಗೂ ಕೂಡ ಅನುಭವ ಆಗಿರ್ಬೋದು. ಪ್ರೇಮ ಮೇಡಮ್ ಅವರು ನಿವೃತ್ತಿ ಹೊಂದಿದ್ದಾರೆ, ಗೊತ್ತಿರ್ಬೋದು ಅವ್ರಿಗೂ. ಶಶಿಮಂಗಲ ಮೇಡಮ್ ಅವರು ಕೂಡ ಈ ಒಂದು ಇಲಾಖೆ ಇವತ್ತು ನಿವೃತ್ತಿ ಹೊಂದಿದ್ರು ಕೂಡ ನಿರಂತರವಾದಂತಹ ಸಂಪರ್ಕವನ್ನು ಇಟ್ಟುಕೊಂಡು ಆ ಬೆಂಗಳೂರಿನಿಂದ ಈ ಕಡೆ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಬರ್ತಾ ಇದ್ದಾರೆ. ಕಳೆದ ಒಂದು ಬಾರಿ ಕೂಡ ಯಾವ ಕಾರ್ಯಕ್ರಮಕ್ಕೂ ಬಂದಿದ್ದಾರೆ. ಧನ್ಯವಾದಗಳು ಮೇಡಮ್ ನಿಮಗೆ. ಖಂಡಿತವಾಗ್ಲೂ ಕೂಡ ನಿಮ್ಮನ್ನು ನೆನಪಿಸ್ತಕ್ಕಂಥದ್ದು ನಿರಂತರವಾಗಿ ನೆನಪಿಸ್ಕೊಳ್ತಾರೆ. ಅದು ಟೀಚರ್ಸ್ ಆಗಲಿ, ವಿದ್ಯಾರ್ಥಿಗಳಾಗಲಿ, ಅಥವಾ ಓಲ್ಡ್ ಸ್ಟೂಡೆಂಟ್ಗಳಾಗಲಿ, ಅಥವಾ ನಮ್ಮಂಥ ರಬ್ಲಾನ್ ಅಥವಾ ನಾವೆಲ್ಲರೂ ಕೂಡ ಇಲ್ಲಿನ ಲೋಕಲ್ಸ್ಗಳಾಗಿದ್ರೆ ಯಾವತ್ತೂ ಕೂಡ ಶಶಿಮಂಗಲ ಮೇಡಮ್ ರವರನ್ನು ಈ ಶಾಲೆಯ ಬಗ್ಗೆ ಏನಾದರೂ ಬಂದಾಗ ಅವರನ್ನು ಗುರುತಿಸ್ತಾರೆ. ಅದೇ ರೀತಿ 20 ಸಾಧಾರಣ ಇವತ್ತು ನಾವು ಹಿಲ್ಡಾ ಮೇಡಮ್ ರವರು ಪಾಪ ಅವರು 20 ಅವರ ಇತಿಹಾಸವನ್ನೇ ಹೇಳಿದರು. ಅವರು ಶಿಕ್ಷಣ ಇಲಾಖೆಗೆ ಸೇರಿದ ಮೇಲೆ ಮತ್ತು ಅವರು ಬಂದಿರತಕ್ಕಂಥ ಕಷ್ಟಗಳ ಮೇಲೆ ಈ ಒಂದು ಭಾಗದಲ್ಲಿ ಅವರಿಗೆ ನಿರಂತರವಾಗಿ 26 ವರ್ಷ ಈ ಒಂದು ಸುಜೀರ್ನ ವಠಾರದಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. ಯಾಕಂತಂದ್ರೆ 20 ವರ್ಷ ಪ್ರಾಥಮಿಕ ಶಾಲೆಯಲ್ಲಿ, ಇವತ್ತು 6 ವರ್ಷಗಳ ಕಾಲ ಸುಜೀರ್ ಪ್ರೌಢಶಾಲೆ. ಬಹುಶಃ ನಿಮ್ಮ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಟೀಚರ್ಸ್ಗಳು ನಿಮ್ಮ ಬಗ್ಗೆ, ನಿಮ್ಮ ಮೃದು ಸ್ವಭಾವದ ಬಗ್ಗೆ, ನೀವು ಮಕ್ಕಳಿಗೆ ಕೊಡುವಂತಹ ಆ ಶಾಂತ ರೀತಿಯ ಕಲಿಕೆಯ ಬಗ್ಗೆ ಎಲ್ಲವನ್ನು ಕೂಡ ಹೇಳಿದ್ದಾರೆ. ಅದು ಇನ್ನು ಪುನರಾವರ್ತನೆ ನಾನು ಮಾಡಲಿಕ್ಕೆ ಹೋಗುದಿಲ್ಲ ಮೇಡಮ್. ನಿಮ್ಮ ಈಗಾಗಲೇ ಸಮಯ ಕೂಡ ಮೀರಿದೆ. ನಿಮ್ಮ ಬಗ್ಗೆ ಮಾತಾಡಬೇಕಾದ್ರೆ ತುಂಬಾ ಇದೆ. ಆದ್ರೆ ನಿಮ್ಮ ನಿವೃತ್ತಿ ಜೀವನ ಯಾಕಂತ ಹೇಳಿದ್ರೆ ನೀವು ಯಾವತ್ತೂ ಒಂದು ಯಾವಾಗಲೂ ಈಗ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ, ಈಗ ನೀವು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದಿರಿ, ಎಲ್ಲವೂ ಕೂಡ ದೇವರ ಇಚ್ಛೆ ಅಂತ ಹೇಳಿ. ದೇವರ ಮೇಲೆ ಭಾರ ಇಟ್ಟರೆ ನಾವು ಯಾವುದಾದ್ರೂ ಕೆಲಸ ಮಾಡಬೇಕಾದ್ರೆ ನಮ್ಮನ್ನು ಎಲ್ಲವನ್ನು ಇವತ್ತು ಅವರು ಹೇಳಿದ್ರು, ನಾನು ಗುಣವಾಗಬೇಕಾದ್ರೆ ಡಾಕ್ಟರ್ಸ್ಗಳು ಪ್ರಯತ್ನ ಪಟ್ಟಿದ್ದಾರೆ, ಐದಾರು ಡಾಕ್ಟರ್ಸ್ ಪ್ರಯತ್ನ ಪಟ್ಟು ಎಲ್ಲ. ಆದ್ರೆ ಆ ದೇವರ ಒಂದು ಆಶೀರ್ವಾದ ಇಲ್ಲದಿದ್ರೆ ಅದು ಯಾವುದೂ ಕೂಡ ಆಗುದು. ಎಲ್ಲರೂ ಕೂಡ ಆ ದೇವರ ಆಶೀರ್ವಾದ ನಮ್ಗೆಲ್ಲರಿಗೂ ಕೂಡ ಇರಲಿ. ಮತ್ತು ನಿಮ್ಮ ಮುಂದಿನ ಜೀವನ, ನಿಮ್ಮ ನಿವೃತ್ತಿ ಜೀವನ ಮೇಡಮ್, ನಿಮ್ಮ ಮತ್ತು ನಿಮ್ಮ ಕುಟುಂಬದ ಜೀವನ ಅತ್ಯಂತ ಯಶಸ್ವಿಯಾಗಲಿ, ಅತ್ಯಂತ ಸಮಾಧಾನ, ಶಾಂತಿ ಮತ್ತು ಸೌಹಾರ್ದತೆ ಮತ್ತು ನಿಮ್ಮಲ್ಲಿ ಆಯುಷ್ ಮತ್ತು ಆರೋಗ್ಯವನ್ನು ಆ ದೇವರು ಶಾಂತಿ ಸಮಾಧಾನ ಕರುಣಿಸಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಮುಂದಿನ ಜೀವನ ಯಶಸ್ವಿಯಾಗಲಿ ಅಂತ ಆಶಿಸುತ್ತಾ, ನಮ್ಮ ಶಾಲೆಯಲ್ಲಿ ಈ ಒಂದು 6 ವರ್ಷ ಕಾಲಗಳ ನಮ್ಮೊಂದಿಗೆ ಇದ್ದು ನಮ್ಮ ಶಾಲೆಯ ಎಲ್ಲ ವಿಚಾರಗಳಲ್ಲಿ ತೊಡಗಿಸಿಕೊಂಡಿದ್ದಕ್ಕೆ ನಾನು ತಮಗೆ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು ಆ ದೇವರು ಎಲ್ಲ ರೀತಿಯನ್ನು ನಡೆಸಲಿ ಅಂತ ದೇವರಲ್ಲಿ ಮತ್ತೊಮ್ಮೆ ಬೇಡಿಕೊಂಡು, ಈ ಸಂದರ್ಭಕ್ಕೆ ಬಂದಿರತಕ್ಕಂಥ ಎಲ್ಲ ಟೀಚರ್ಸ್ನವರು ಕೂಡ ನಾನು.